Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 30/5/2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಸ್ವಯಂ ಶಾಂತಿಯ ಸಾಗರ ಮತ್ತು ಸುಖದ ಸಾಗರ ಆದಂತಹ ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ನಿಶ್ಚಯ ಮೊದಲು ನಿಮಗೆ ಇರಬೇಕು. ಯಾವ ಮನುಷ್ಯರು ಯಾರಿಗೂ ಸುಖ ಶಾಂತಿಯನ್ನು ನೀಡಲು ಸಾಧ್ಯ ಇಲ್ಲ. ಇಂದಿನ ಪ್ರಶ್ನೆಯಾಗಿದೆ, ಸರ್ವಶ್ರೇಷ್ಠ ಗುರಿ ಯಾವುದಾಗಿದೆ? ಆ ಗುರಿಯನ್ನು ತಲುಪುವುದಕ್ಕೋಸ್ಕರ ಯಾವ ಪುರುಷಾರ್ಥವನ್ನು ಮಾಡಬೇಕು? ಉತ್ತರ: ಒಬ್ಬ ಪರಮಾತ್ಮ ತಂದೆಯ ನೆನಪೇ ನಮ್ಮ ಬುದ್ಧಿಯಲ್ಲಿ ಪಕ್ಕಾ ಆಗಿಬಿಡಬೇಕು. ಬುದ್ಧಿ ಬೇರೆ ಯಾವ ಕಡೆಯೂ ಹೋಗಬಾರದು. ಇದೇ ಸರ್ವಶ್ರೇಷ್ಠ ಗುರಿಯಾಗಿದೆ. ಈ ಗುರಿಯನ್ನು ತಲುಪುವುದಕ್ಕೋಸ್ಕರ ಆತ್ಮ ಅಭಿಮಾನಿಯಾಗುವಂತಹ ಪುರುಷಾರ್ಥವನ್ನು ಮಾಡಬೇಕು. ಯಾವಾಗ ನೀವು ಆತ್ಮ ಅಭಿಮಾನಿ ಆಗುತ್ತೀರೋ ಆಗ ಎಲ್ಲಾ ವಿಕಾರಿ ವಿಚಾರಗಳು ಸಮಾಪ್ತಿಯಾಗುತ್ತದೆ ಮತ್ತು ಬುದ್ಧಿಯ ಅಲೆದಾಟ ನಿಲ್ಲುತ್ತದೆ. ನಮ್ಮ ದೃಷ್ಟಿ ಸ್ವಲ್ಪ ಕೂಡ ದೇಹದ ಕಡೆ ಹೋಗಬಾರದು. ಇದೇ ಸರ್ವಶ್ರೇಷ್ಠ ಗುರಿಯಾಗಿದೆ. ಈ ಗುರಿಯನ್ನು ತಲುಪುವುದಕ್ಕೋಸ್ಕರ ನಾವು ಆತ್ಮ ಅಭಿಮಾನಿಗಳಾಗಬೇಕು. Omshanti. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ಕುರಿತು ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಈ ಬ್ರಹ್ಮ ತಂದೆಗೆ ಆತ್ಮಿಕ ತಂದೆ ಎಂದು ಕರೆಯುವುದಿಲ್ಲ. ಇಂದಿನ ದಿನಕ್ಕೆ ಸದ್ಗುರುವಾರ ಎಂದು ಕರೆಯುತ್ತೇವೆ. ಕೇವಲ ಗುರುವಾರ ಎಂದು ಕರೆಯುವುದು ತಪ್ಪಾಗಿದೆ. ಸದ್ಗುರುವಾರ ಎಂದು ಕರೆಯಬೇಕು. ಜಗತ್ತಿನಲ್ಲಿ ಅನೇಕ ಜನ ಗುರುಗಳಿದ್ದಾರೆ. ಸದ್ಗುರು ಕೇವಲ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಜಗತ್ತಿನಲ್ಲಿ ಅನೇಕರು ತಮ್ಮನ್ನು ತಾವು ಗುರುಗಳು ಎಂದು ಹೇಳಿಕೊಳ್ಳುತ್ತಾರೆ. ಇನ್ನು ಅನೇಕರು ತಮ್ಮನ್ನು ತಾವು ಸದ್ಗುರು ಎಂದು ಹೇಳಿಕೊಳ್ಳುತ್ತಾರೆ. ಈಗ ಮಕ್ಕಳಿಗೆ ಗೊತ್ತಿದೆ, ಗುರುವಿಗೂ ಮತ್ತು ಸದ್ಗುರುವಿಗೂ ಅವಶ್ಯವಾಗಿ ಅಂತರ ಇದೆ. ಗುರು ಅನ್ನುವ ಶಬ್ದಕ್ಕೂ ಮತ್ತು ಸದ್ಗುರು ಅನ್ನುವ ಶಬ್ದಕ್ಕೂ ಅವಶ್ಯವಾಗಿ ಅಂತರ ಇದೆ. ಸತ್ಯ ಅಂದರೆ ಟ್ರುತ್. ಒಬ್ಬ ಪರಮಾತ್ಮ ತಂದೆ ಸತ್ಯ ತಂದೆಯಾಗಿದ್ದಾರೆ. ಆ ಒಬ್ಬ ನಿರಾಕಾರ ಪರಮಾತ್ಮ ತಂದೆಗೆ ಸತ್ಯ ತಂದೆ ಎಂದು ಕರೆಯಲಾಗುತ್ತದೆ. ಆ ಒಬ್ಬ ತಂದೆಯನ್ನು ಬಿಟ್ಟು ಬೇರೆ ಯಾವ ಮನುಷ್ಯರಿಗೂ ಸತ್ಯ ಎಂದು ಕರೆಯಲು ಸಾಧ್ಯ ಇಲ್ಲ. ಸತ್ಯ ಜ್ಞಾನವನ್ನು ಜ್ಞಾನದ ಸಾಗರ ಆದಂತಹ ಪರಮಾತ್ಮ ತಂದೆ ಒಮ್ಮೆ ಈ ಸೃಷ್ಟಿಗೆ ಬಂದು ಮಕ್ಕಳಾದ ನಮಗೆ ನೀಡುತ್ತಾರೆ. ಮನುಷ್ಯರು ಮನುಷ್ಯರಿಗೆ ಎಂದು ಸತ್ಯ ಜ್ಞಾನವನ್ನು ನೀಡಲು ಸಾಧ್ಯ ಇಲ್ಲ. ಸತ್ಯ ಅಂದರೆ ಕೇವಲ ಒಬ್ಬ ನಿರಾಕಾರ ಪರಮಾತ್ಮ ತಂದೆಯಾಗಿದ್ದಾರೆ. ಇನ್ನು ಪರಮಾತ್ಮ ತಂದೆ ಯಾರ ತನುವಿನಲ್ಲಿ ಪ್ರವೇಶವನ್ನು ಮಾಡಿದ್ದಾರೋ ಅವರ ಹೆಸರು ಬ್ರಹ್ಮ ಆಗಿದೆ. ಅಂದ ಮೇಲೆ ಈ ಬ್ರಹ್ಮ ತಂದೆ ಕೂಡ ಯಾರಿಗೂ ಜ್ಞಾನವನ್ನು ನೀಡಲು ಸಾಧ್ಯ ಇಲ್ಲ. ಈ ಬ್ರಹ್ಮ ತಂದೆಯ ಬಳಿ ಸ್ವಲ್ಪ ಕೂಡ ಜ್ಞಾನ ಇರಲಿಲ್ಲ. ಈಗಲೂ ಕೂಡ ಬ್ರಹ್ಮ ತಂದೆ ಸ್ವಯಂ ಹೇಳುತ್ತಾರೆ, ನನ್ನಲ್ಲಿ ಈಗಲೂ ಸಂಪೂರ್ಣ ಜ್ಞಾನ ಇಲ್ಲ ಎಂದು. ಸಂಪೂರ್ಣ ಜ್ಞಾನ ಕೇವಲ ಜ್ಞಾನದ ಸಾಗರ ಆದಂತಹ ಪರಂಪಿತಾ ಪರಮಾತ್ಮ ತಂದೆಯ ಬಳಿ ಮಾತ್ರ ಇದೆ.
ನಾನು ಸದ್ಗುರು ಆಗಿದ್ದೇನೆ ಎಂದು ಹೇಳಿಕೊಳ್ಳುವಂತಹ ಯಾವ ವ್ಯಕ್ತಿಗಳು ಈ ಸಮಯದಲ್ಲಿ ಜಗತ್ತಿನಲ್ಲಿ ಇಲ್ಲ. ಸದ್ಗುರು ಅಂದರೆ ಸಂಪೂರ್ಣ ಸತ್ಯ, ಸಂಪೂರ್ಣ ಸತ್ಯವನ್ನು ಹೇಳುವಂತಹ ಸತ್ಯಗುರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಯಾವಾಗ ನೀವು ಸತ್ಯವಂತರಾಗುತ್ತೀರೋ ಆಗ ನಿಮ್ಮ ಈ ಶರೀರ ಉಳಿಯುವುದಿಲ್ಲ. ಮನುಷ್ಯರಿಗೆ ಎಂದೂ ಕೂಡ ಸತ್ಯಗುರು ಎಂದು ಕರೆಯಲು ಸಾಧ್ಯ ಇಲ್ಲ. ಮನುಷ್ಯರಲ್ಲಿ ಒಂದು ಪೈಸೆಯಷ್ಟೂ ಕೂಡ ಶಕ್ತಿ ಇಲ್ಲ. ಈ ಬ್ರಹ್ಮ ತಂದೆ ಸ್ವಯಂ ಹೇಳುತ್ತಾರೆ, ನೀವು ಹೇಗೆ ಮನುಷ್ಯರಾಗಿದ್ದೀರೋ ಅದೇ ರೀತಿ ನಾನು ಕೂಡ ಮನುಷ್ಯ ಆಗಿದ್ದೇನೆ. ಅಂದ ಮೇಲೆ ಈ ಬ್ರಹ್ಮ ತಂದೆಯಲ್ಲಿ ಶಕ್ತಿ ಇದೆ ಅನ್ನುವ ಮಾತು ಉತ್ಪನ್ನ ಆಗಲು ಸಾಧ್ಯ ಇಲ್ಲ. ಇಲ್ಲಿ ಪರಮಾತ್ಮ ತಂದೆ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಇಲ್ಲಿ ಬ್ರಹ್ಮ ತಂದೆ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಿಲ್ಲ. ಈ ಬ್ರಹ್ಮ ತಂದೆ ಕೂಡ ಪರಮಾತ್ಮ ತಂದೆಯ ಮೂಲಕ ಶಿಕ್ಷಣವನ್ನು ಕಲಿತು ನಂತರ ಅನ್ಯರಿಗೆ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಾರೆ. ನೀವೆಲ್ಲರೂ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿ ಎಂದು ಹೇಳಿಸಿಕೊಳ್ಳುತ್ತೀರಾ. ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿ ಎಂದು ಹೇಳಿಸಿಕೊಳ್ಳುವಂತಹ ನೀವೆಲ್ಲರೂ ಸತ್ಯ ಗುರು ಆದಂತಹ ಪರಂಪಿತಾ ಪರಮಾತ್ಮ ತಂದೆಯ ಮೂಲಕ ಶಿಕ್ಷಣವನ್ನು ಕಲಿಯುತ್ತೀರಾ. ಈಗ ಆ ಪರಮಾತ್ಮ ತಂದೆಯ ಮೂಲಕ ನಿಮಗೆ ಶಕ್ತಿ ಪ್ರಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆಯ ಮೂಲಕ ನಮಗೆ ಶಕ್ತಿ ಪ್ರಾಪ್ತಿಯಾಗುತ್ತದೆ ಅಂದರೆ ನಾವು ಯಾರಿಗಾದರೂ ಜೋರಾಗಿ ಪೆಟ್ಟನ್ನು ಕೊಟ್ಟರೆ ಅವರು ಕೆಳಗಡೆ ಬಿದ್ದು ಬಿಡುತ್ತಾರೆ. ಅಂದರೆ ನನಗೆ ಶಾರೀರಿಕ ಶಕ್ತಿ ಸಿಗುತ್ತದೆ, ಆ ಶಕ್ತಿಯ ಮೂಲಕ ನಾನು ಯಾರಿಗೆ ಬೇಕಾದರೂ ಹೊಡೆದು ಅವರನ್ನು ಕೆಳಗಡೆ ಬೀಳಿಸಬಹುದು ಎಂದು ತಿಳಿದುಕೊಳ್ಳಬೇಡಿ. ಪರಮಾತ್ಮ ತಂದೆ ಶಾರೀರಿಕ ಶಕ್ತಿಯನ್ನು ನೀಡುತ್ತಿಲ್ಲ. ಇಲ್ಲಿ ಪರಮಾತ್ಮ ತಂದೆಯ ಮೂಲಕ ನಮಗೆ ಆತ್ಮಿಕ ಶಕ್ತಿ ಸಿಗುತ್ತಿದೆ. ಆತ್ಮಿಕ ತಂದೆಯ ಮೂಲಕ ಇಲ್ಲಿ ನಮಗೆ ಆತ್ಮಿಕ ಶಕ್ತಿ ಸಿಗುತ್ತದೆ. ನೆನಪಿನ ಶಕ್ತಿಯ ಮೂಲಕ ನೀವು ಶಾಂತಿಯನ್ನು ಪಡೆದುಕೊಳ್ಳುತ್ತೀರಾ ಮತ್ತು ಜ್ಞಾನದ ಶಿಕ್ಷಣದ ಮೂಲಕ ನಿಮಗೆ ಸುಖ ಪ್ರಾಪ್ತಿಯಾಗುತ್ತದೆ. ಹೇಗೆ ಲೌಕಿಕ ಜಗತ್ತಿನಲ್ಲಿ ಟೀಚರ್ಸ್ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ, ಅದೇ ರೀತಿ ಇಲ್ಲಿ ಪರಮಾತ್ಮ ತಂದೆ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಈ ಬ್ರಹ್ಮ ತಂದೆ ಕೂಡ ಪರಮಾತ್ಮ ತಂದೆಯ ಮೂಲಕ ಶಿಕ್ಷಣವನ್ನು ಕಲಿಯುತ್ತಾರೆ. ಅಂದ ಮೇಲೆ ಬ್ರಹ್ಮ ತಂದೆ ಕೂಡ ವಿದ್ಯಾರ್ಥಿಯಾಗಿದ್ದಾರೆ. ಎಷ್ಟೆಲ್ಲಾ ಜನ ದೇಹಧಾರಿಗಳಿದ್ದಾರೋ ಅವರೆಲ್ಲರೂ ಕೂಡ ವಿದ್ಯಾರ್ಥಿಗಳೇ ಆಗಿದ್ದಾರೆ. ಒಬ್ಬ ಪರಮಾತ್ಮ ತಂದೆಗೆ ಮಾತ್ರ ದೇಹ ಇಲ್ಲ. ಪರಮಾತ್ಮ ತಂದೆ ನಿರಾಕಾರ ತಂದೆಯಾಗಿದ್ದಾರೆ. ಆ ನಿರಾಕಾರ ತಂದೆ ಬಂದು ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಹೇಗೆ ಅನ್ಯ ವಿದ್ಯಾರ್ಥಿಗಳು ಶಿಕ್ಷಣವನ್ನು ಕಲಿಯುತ್ತಾರೋ ಅದೇ ರೀತಿ ನೀವು ಕೂಡ ಪರಮಾತ್ಮ ತಂದೆಯ ಮೂಲಕ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತೀರಾ. ಈ ಜ್ಞಾನ ಮಾರ್ಗದಲ್ಲಿ ಪರಿಶ್ರಮದ ಮಾತೇ ಇಲ್ಲ. ಶಿಕ್ಷಣವನ್ನು ಕಲಿಯುವಾಗ ಲೌಕಿಕ ಜಗತ್ತಿನಲ್ಲೂ ಕೂಡ ಮಕ್ಕಳು ಸದಾ ಬ್ರಹ್ಮಚಾರಿಗಳಾಗಿ ಇರುತ್ತಾರೆ. ಮಕ್ಕಳು ಬ್ರಹ್ಮಚರ್ಯವನ್ನು ಪಾಲನೆ ಮಾಡುತ್ತಾ ಶಿಕ್ಷಣವನ್ನು ಕಲಿಯುತ್ತಾರೆ. ಯಾವಾಗ ಶಿಕ್ಷಣ ಕಲಿತು ಪೂರ್ಣ ಆಗುತ್ತದೆಯೋ ನಂತರ ಅವರು ವಿಕಾರಕ್ಕೆ ವಶ ಆಗಿ ವಿಕಾರದಲ್ಲಿ ಬೀಳುತ್ತಾರೆ.
ಮನುಷ್ಯರು ನೋಡಲು ಮನುಷ್ಯರಂತೆ ಕಾಣುತ್ತಾರೆ. ಇವರು ಇಂತಹ ವ್ಯಕ್ತಿಯಾಗಿದ್ದಾರೆ, ಇವರು LLB ಶಿಕ್ಷಣವನ್ನು ಕಲಿತು ಲಾಯರ್ ಆಗಿದ್ದಾರೆ, ಇವರು ಇಂತಹ ಆಫೀಸರ್ ಆಗಿದ್ದಾರೆ ಎಂದು ಪದವಿಯ ಆಧಾರದಿಂದ ಗುರುತಿಸಲಾಗುತ್ತದೆ. ಶಿಕ್ಷಣದ ಆಧಾರದಿಂದ ಬಿರುದು ಪ್ರಾಪ್ತಿಯಾಗುತ್ತದೆ. ಶಿಕ್ಷಣದ ಆಧಾರದಿಂದ ಪದವಿ ಸಿಗುತ್ತದೆ. ಚೆಹರೆ ಅಂತೂ ಅದೇ ಇರುತ್ತದೆ. ಶಿಕ್ಷಣವನ್ನು ಕಲಿಯುವುದಕ್ಕಿಂತ ಮೊದಲು ಮನುಷ್ಯರ ಚೆಹರೆ ಹೇಗಿತ್ತು, ಶಿಕ್ಷಣವನ್ನು ಕಲಿತು ಪದವಿಯನ್ನು ಪಡೆದುಕೊಂಡಾಗಲೂ ಮನುಷ್ಯರ ಚೆಹರೆ ಅದೇ ರೀತಿ ಇರುತ್ತದೆ. ಆ ಲೌಕಿಕ ಶಿಕ್ಷಣದ ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತಿದೆ. ಶಾರೀರಿಕ ಶಿಕ್ಷಣದ ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತಿದೆ. ಸಾಧು ಸಂತರು ಶಾಸ್ತ್ರವನ್ನು ಓದುತ್ತಾರೆ ಮತ್ತು ಅನ್ಯರಿಗೂ ಶಾಸ್ತ್ರದ ಶಿಕ್ಷಣವನ್ನು ಕಲಿಸುತ್ತಾರೆ. ಅದರಲ್ಲಿ ಯಾವ ದೊಡ್ಡಸ್ತಿಕೆಯ ಮಾತು ಇಲ್ಲ. ಶಾಸ್ತ್ರವನ್ನು ಓದಿದ ತಕ್ಷಣ ಯಾರಿಗೂ ಶಾಂತಿ ಸಿಗಲು ಸಾಧ್ಯ ಇಲ್ಲ. ಸನ್ಯಾಸಿಗಳು ಸ್ವಯಂ ಶಾಂತಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಪೆಟ್ಟನ್ನು ತಿನ್ನುತ್ತಿರುತ್ತಾರೆ. ಕಾಡಿನಲ್ಲಿ ಒಂದು ವೇಳೆ ಶಾಂತಿ ಇದ್ದಿದ್ದರೆ ಸನ್ಯಾಸಿಗಳು ಕಾಡನ್ನು ಬಿಟ್ಟು ಪುನಃ ನಗರಕ್ಕೆ ಏಕೆ ವಾಪಸ್ ಬರುತ್ತಿದ್ದರು? ಮುಕ್ತಿಯ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಎಷ್ಟೆಲ್ಲಾ ಜನ ಬಹಳ ದೊಡ್ಡ ಸಾಧು ಸಂತರು ಇದ್ದು ಹೋಗಿದ್ದಾರೋ ಅವರೆಲ್ಲರೂ ಕೂಡ ಅವಶ್ಯವಾಗಿ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಕೆಳಗಡೆ ಇಳಿಯುತ್ತಾ ಬಂದಿದ್ದಾರೆ. ಬಹಳಷ್ಟು ಪ್ರಸಿದ್ಧ ಆದಂತಹ ರಾಮಕೃಷ್ಣ ಪರಮಹಂಸರು ಮುಂತಾದವರು ಇದ್ದು ಹೋಗಿದ್ದಾರೆ. ಅವರೆಲ್ಲರೂ ಕೂಡ ಅವಶ್ಯವಾಗಿ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಕೆಳಗಡೆ ಇಳಿಯುತ್ತಾ ಬಂದಿದ್ದಾರೆ. ಮುಕ್ತಿ ಮತ್ತು ಜೀವನ್ ಮುಕ್ತಿಯನ್ನು ಯಾವ ಸನ್ಯಾಸಿಗಳೂ ಪಡೆದುಕೊಳ್ಳುವುದಿಲ್ಲ. ಎಲ್ಲರೂ ಅವಶ್ಯವಾಗಿ ತಮೋ ಪ್ರಧಾನ ಆಗಲೇಬೇಕು. ಆದರೆ ಈಗ ಎಲ್ಲರೂ ತಮೋ ಪ್ರಧಾನ ಆಗಿದ್ದಾರೆ. ಆದರೆ ಇವರು ತಮೋ ಪ್ರಧಾನ ಆಗಿದ್ದಾರೆ ಎಂದು ನೋಡಿದಾಗ ಸ್ವಲ್ಪ ಕೂಡ ಗೊತ್ತಾಗುವುದಿಲ್ಲ. ನೋಡಿದಾಗ ಏನೂ ಗೊತ್ತಾಗುವುದಿಲ್ಲ. ನೀವು ಯಾರನ್ನಾದರೂ ಕೇಳಿ ಈ ಗುರುಗಳ ಮೂಲಕ ನಿಮಗೆ ಯಾವ ಪ್ರಾಪ್ತಿ ಸಿಗುತ್ತದೆ ಎಂದು. ಆಗ ಜನ ಹೇಳುತ್ತಾರೆ ಗುರುಗಳ ಮೂಲಕ ನಮಗೆ ಶಾಂತಿ ಸಿಗುತ್ತದೆ ಎಂದು. ಆದರೆ ಗುರುಗಳ ಮೂಲಕ ಜನರಿಗೆ ಏನೂ ಪ್ರಾಪ್ತಿ ಸಿಗುವುದಿಲ್ಲ. ಶಾಂತಿಯ ಅರ್ಥದ ಬಗ್ಗೆ ಜಗತ್ತಿನಲ್ಲಿರುವ ಗುರುಗಳಿಗೆ ಗೊತ್ತಿಲ್ಲ. ಈಗ ಮಕ್ಕಳಾದ ನೀವು ಶಾಂತಿಯ ಅರ್ಥವನ್ನು ತಿಳಿದುಕೊಂಡಿದ್ದೀರಾ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಅಂದ ಮೇಲೆ ಬೇರೆ ಯಾವ ಸಾಧು ಸಂತರು ಗುರುಗಳು ಶಾಂತಿಯ ಸಾಗರ ಆಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ ಅಂದ ಮೇಲೆ ಪರಮಾತ್ಮ ತಂದೆ ಸ್ವಯಂ ಶಾಂತಿಯ ಸಾಗರ ಆಗಿದ್ದಾರೆ. ಮನುಷ್ಯರು ಯಾರಿಗೂ ಸತ್ಯ ಶಾಂತಿಯನ್ನು ನೀಡಲು ಸಾಧ್ಯ ಇಲ್ಲ. ಶಾಂತಿಯ ಸಾಗರ ಒಬ್ಬ ತಂದೆಯಾಗಿದ್ದಾರೆ. ಶಾಂತಿಯ ಸಾಗರ ಆದಂತಹ ಪರಮಾತ್ಮ ತಂದೆ ಮಕ್ಕಳಾದ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ನಿಶ್ಚಯವನ್ನು ಮೊದಲು ನೀವು ಧಾರಣೆ ಮಾಡಿಕೊಳ್ಳಬೇಕು. ಈ ಸೃಷ್ಟಿ ಚಕ್ರ ಹೇಗೆ ತಿರುಗುತ್ತದೆ ಅನ್ನುವ ಮಾತನ್ನು ಪರಮಾತ್ಮ ತಂದೆ ನಮಗೆ ತಿಳಿಸಿದ್ದಾರೆ. ಮನುಷ್ಯರು ಮನುಷ್ಯರಿಗೆ ಎಂದೂ ಕೂಡ ಸುಖ ಶಾಂತಿಯನ್ನು ನೀಡಲು ಸಾಧ್ಯ ಇಲ್ಲ. ಈ ಬ್ರಹ್ಮ ತಂದೆ ಪರಮಾತ್ಮ ತಂದೆಯ ರಥ ಆಗಿದ್ದಾರೆ. ಈ ಬ್ರಹ್ಮ ತಂದೆ ನಿಮ್ಮಂತೆ ವಿದ್ಯಾರ್ಥಿಯಾಗಿದ್ದಾರೆ. ಈ ಬ್ರಹ್ಮ ತಂದೆ ಬಲೆ ಮೊದಲು ಗೃಹಸ್ಥ ವ್ಯವಹಾರದಲ್ಲೇ ಇದ್ದರು.
ಗೃಹಸ್ಥದಲ್ಲಿದ್ದಂತಹ ಬ್ರಹ್ಮ ತಂದೆ ಕೇವಲ ಪರಮಾತ್ಮ ತಂದೆಗೆ ತಮ್ಮ ರಥವನ್ನು ಲೋನ್ ಆಗಿ ಕೊಟ್ಟಿದ್ದಾರೆ. ಅದು ಕೂಡ ಬ್ರಹ್ಮ ತಂದೆ ವಾನಪ್ರಸ್ಥ ಸ್ಥಿತಿಯನ್ನು ತಲುಪಿದಾಗ ಪರಮಾತ್ಮ ತಂದೆಗೆ ತಮ್ಮ ತನುವನ್ನು ಲೋನ್ ಆಗಿ ಕೊಟ್ಟಿದ್ದಾರೆ. ಇಲ್ಲಿ ನಮಗೆ ಜ್ಞಾನವನ್ನು ತಿಳಿಸುತ್ತಿರುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಆ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಈಗ ನೀವೆಲ್ಲರೂ ನಿರ್ವಿಕಾರಿ ಆತ್ಮರಾಗಬೇಕು. ಯಾರು ಸ್ವಯಂ ನಿರ್ವಿಕಾರಿ ಆಗುವುದಿಲ್ಲವೋ ಅವರು ಅನೇಕ ಪ್ರಕಾರದ ಮಾತನ್ನು ಮಾತನಾಡುತ್ತಾರೆ, ಅನೇಕ ಪ್ರಕಾರದ ನಿಂದನೆಯನ್ನು ಮಾಡುತ್ತಾರೆ. ಯಾರು ಸ್ವಯಂ ನಿರ್ವಿಕಾರಿ ಆಗುವುದಿಲ್ಲವೋ ಅವರು ತಿಳಿದುಕೊಳ್ಳುತ್ತಾರೆ, ಜನ್ಮ ಜನ್ಮಾಂತರದ ಭೋಜನ ಏನು ನಮ್ಮ ಲೌಕಿಕ ತಂದೆಯ ಮೂಲಕ ನಮಗೆ ಪ್ರಾಪ್ತಿಯಾಗಿತ್ತೋ ಆ ಭೋಜನದಿಂದ ಇವರು ನಮ್ಮನ್ನು ಮುಕ್ತ ಮಾಡುತ್ತಿದ್ದಾರೆ. ಅಂದರೆ ನಮ್ಮ ಲೌಕಿಕ ತಂದೆಯ ಮೂಲಕ ಅನೇಕ ಜನ್ಮದಿಂದ ವಿಕಾರ ಅನ್ನುವ ಭೋಜನ ನಮಗೆ ಪ್ರಾಪ್ತಿಯಾಗಿತ್ತು, ಈಗ ಆ ವಿಕಾರದಿಂದ ಇವರು ನಮ್ಮನ್ನು ಮುಕ್ತ ಮಾಡುತ್ತಾರೆ ಎಂದು ಜಗತ್ತಿನ ಜನ ತಿಳಿದುಕೊಳ್ಳುತ್ತಾರೆ. ಈಗ ಇಲ್ಲಿ ನಮ್ಮನ್ನು ವಿಕಾರದಿಂದ ಬೇಹದ್ದಿನ ತಂದೆ ಮುಕ್ತ ಮಾಡುತ್ತಿದ್ದಾರೆ. ಇಲ್ಲಿ ಯಾವ ದೇಹಧಾರಿಗಳು ನಮ್ಮನ್ನು ವಿಕಾರದಿಂದ ಮುಕ್ತ ಮಾಡುತ್ತಿಲ್ಲ, ಬೇಹದ್ದಿನ ತಂದೆ ನಮ್ಮನ್ನು ವಿಕಾರದಿಂದ ಮುಕ್ತ ಮಾಡುತ್ತಿದ್ದಾರೆ. ಪರಮಾತ್ಮ ತಂದೆ ಈ ಬ್ರಹ್ಮ ತಂದೆಯನ್ನು ಕೂಡ ವಿಕಾರದಿಂದ ಮುಕ್ತ ಮಾಡಿದರು. ಪರಮಾತ್ಮ ತಂದೆ ಮಕ್ಕಳನ್ನು ವಿಕಾರದಿಂದ ರಕ್ಷಣೆ ಮಾಡಲು ಪ್ರಯತ್ನ ಪಟ್ಟರು. ಯಾರು ವಿಕಾರದಿಂದ ಮುಕ್ತ ಆಗಬೇಕಿತ್ತೋ ಅವರು ಪುನಃ ಜ್ಞಾನ ಮಾರ್ಗದಲ್ಲಿ ಉಳಿದುಕೊಂಡರು. ಯಾರು ವಿಕಾರಿಗಳಾದರೋ ಅವರು ಜ್ಞಾನ ಮಾರ್ಗವನ್ನು ಬಿಟ್ಟು ಹೋಗಿಬಿಟ್ಟರು. ಇಲ್ಲಿ ನಮಗೆ ಯಾವ ಮನುಷ್ಯರೂ ಶಿಕ್ಷಣವನ್ನು ಕಲಿಸುತ್ತಿಲ್ಲ ಅನ್ನುವ ಮಾತು ಮಕ್ಕಳ ಬುದ್ಧಿಯಲ್ಲಿ ಇದೆ. ಸರ್ವಶಕ್ತಿವಂತ ಒಬ್ಬ ನಿರಾಕಾರ ಪರಮಾತ್ಮ ತಂದೆಯಾಗಿದ್ದಾರೆ. ಒಬ್ಬ ನಿರಾಕಾರ ಪರಮಾತ್ಮ ತಂದೆಗೆ ಸರ್ವಶಕ್ತಿವಂತ ಎಂದು ಕರೆಯಲಾಗುತ್ತದೆ. ಒಬ್ಬ ನಿರಾಕಾರ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರಿಗೂ ಸರ್ವಶಕ್ತಿವಂತ ಎಂದು ಕರೆಯುವುದಿಲ್ಲ. ಆ ಪರಮಾತ್ಮ ತಂದೆ ನಿಮಗೆ ಜ್ಞಾನವನ್ನು ನೀಡುತ್ತಿದ್ದಾರೆ. ಪರಮಾತ್ಮ ತಂದೆ ನಿಮಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಈ ವಿಕಾರ ನಿಮ್ಮ ಬಹಳ ದೊಡ್ಡ ಶತ್ರು ಆಗಿದೆ. ಅಂದ ಮೇಲೆ ನೀವೀಗ ಈ ವಿಕಾರವನ್ನು ತ್ಯಾಗ ಮಾಡಬೇಕು. ಯಾರಿಗೆ ವಿಕಾರವನ್ನು ತ್ಯಾಗ ಮಾಡಲು ಸಾಧ್ಯ ಆಗುವುದಿಲ್ಲವೋ ಅವರು ಬಹಳಷ್ಟು ಜಗಳವನ್ನು ಮಾಡುತ್ತಾರೆ. ಮಾತೆಯರಲ್ಲೂ ಕೂಡ ಕೆಲವರು ಇಂತಹ ಮಾತೆಯರಿದ್ದಾರೆ, ಅವರು ವಿಕಾರಕ್ಕೋಸ್ಕರ ಬಹಳಷ್ಟು ಜಗಳವನ್ನು ಮಾಡುತ್ತಾರೆ. ಈಗ ನೀವೆಲ್ಲರೂ ಸಂಗಮ ಯುಗದಲ್ಲಿ ಇದ್ದೀರಾ. ನಿಮ್ಮನ್ನು ಬಿಟ್ಟು ಬೇರೆ ಯಾರಿಗೂ ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ ಅನ್ನುವುದು ಗೊತ್ತಿಲ್ಲ. ಪರಮಾತ್ಮ ತಂದೆ ಎಷ್ಟು ಚೆನ್ನಾಗಿ ಜ್ಞಾನದ ಮಾತನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಅನೇಕ ಮಕ್ಕಳಿಗೆ ಪರಮಾತ್ಮ ತಂದೆಯ ಬಗ್ಗೆ ಸಂಪೂರ್ಣ ನಿಶ್ಚಯ ಇದೆ. ಕೆಲವರಿಗೆ ಪರಮಾತ್ಮ ತಂದೆಯ ಬಗ್ಗೆ ಅರ್ಧ ನಿಶ್ಚಯ ಇದೆ, ಕೆಲವರಿಗೆ ಪರಮಾತ್ಮ ತಂದೆಯ ಬಗ್ಗೆ 100ಕ್ಕೆ 100% ನಿಶ್ಚಯ ಇದೆ, ಇನ್ನು ಕೆಲವರಿಗೆ ಕೇವಲ 10% ನಿಶ್ಚಯ ಇದೆ. ಈಗ ಭಗವಂತ ತಂದೆ ಇಲ್ಲಿ ನಮಗೆ ಶ್ರೀಮತವನ್ನು ನೀಡುತ್ತಿದ್ದಾರೆ. ಮಕ್ಕಳೇ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ ಎಂದು ಪರಮಾತ್ಮ ತಂದೆ ನಮಗೆ ಶ್ರೀಮತವನ್ನು ನೀಡುತ್ತಿದ್ದಾರೆ. ಇದು ಪರಮಾತ್ಮ ತಂದೆಯ ಬಹಳ ದೊಡ್ಡ ಆಜ್ಞೆಯಾಗಿದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು ಅನ್ನುವುದು ಪರಮಾತ್ಮ ತಂದೆ ನಮಗೆ ನೀಡಿರುವ ಬಹಳ ದೊಡ್ಡ ಆಜ್ಞೆಯಾಗಿದೆ. ಪರಮಾತ್ಮ ತಂದೆಯ ಬಗ್ಗೆ ನಿಶ್ಚಯ ಇದ್ದಾಗ ಪರಮಾತ್ಮ ತಂದೆಯ ಆಜ್ಞೆಯಂತೆ ನಡೆಯಲು ಸಾಧ್ಯ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನ್ನ ಮಧುರ ಮಕ್ಕಳೇ, ನೀವೀಗ ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೆನಪು ಮಾಡಿ. ಈಗ ನೀವು ಈ ಬ್ರಹ್ಮ ತಂದೆಯನ್ನೂ ಕೂಡ ನೆನಪು ಮಾಡಬಾರದು. ಈ ಬ್ರಹ್ಮ ತಂದೆ ಎಂದೂ ಕೂಡ ಪರಮಾತ್ಮ ತಂದೆ ನನ್ನ ಮೂಲಕ ನಿಮಗೆ ಈ ಜ್ಞಾನವನ್ನು ತಿಳಿಸುತ್ತಿದ್ದಾರೆ ಎಂದು ಹೇಳುವುದಿಲ್ಲ. ಅಂದ ಮೇಲೆ ನೀವು ಬ್ರಹ್ಮ ತಂದೆಯನ್ನು ನೆನಪು ಮಾಡಬೇಡಿ. ಹೇಗೆ ಮಕ್ಕಳಾದ ನೀವು ಶಿಕ್ಷಣವನ್ನು ಕಲಿಯುತ್ತಿದ್ದೀರೋ ಅದೇ ರೀತಿ ಈ ಬ್ರಹ್ಮ ತಂದೆ ಕೂಡ ಶಿಕ್ಷಣವನ್ನು ಕಲಿಯುತ್ತಿದ್ದಾರೆ. ಎಲ್ಲರೂ ವಿದ್ಯಾರ್ಥಿಗಳಾಗಿದ್ದೀರಾ. ನಮ್ಮೆಲ್ಲರಿಗೂ ಶಿಕ್ಷಣವನ್ನು ಕಲಿಸುತ್ತಿರುವಂತಹ ಟೀಚರ್ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಜಗತ್ತಿನಲ್ಲಿ ಮನುಷ್ಯರು ಎಲ್ಲಾ ಮನುಷ್ಯರಿಗೂ ಶಿಕ್ಷಣವನ್ನು ಕಲಿಸುತ್ತಾರೆ. ಇಲ್ಲಿ ನಿಮಗೆ ಸ್ವಯಂ ಈಶ್ವರ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಆತ್ಮರಾದ ನೀವು ಪರಮಾತ್ಮ ತಂದೆಯ ಮೂಲಕ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ಪುನಃ ಆತ್ಮರಾದ ನೀವೇ ಅನ್ಯರಿಗೆ ಶಿಕ್ಷಣವನ್ನು ಕಲಿಸುತ್ತೀರಾ. ಅಂದ ಮೇಲೆ ಈ ಜ್ಞಾನ ಮಾರ್ಗದಲ್ಲಿ ನೀವು ಬಹಳಷ್ಟು ಆತ್ಮ ಅಭಿಮಾನಿ ಆಗಬೇಕು. ಆತ್ಮ ಸ್ವಯಂ ವಕೀಲ ಆಗುತ್ತದೆ, ಆತ್ಮ ಸ್ವಯಂ ಇಂಜಿನಿಯರ್ ಆಗುತ್ತದೆ. ಆತ್ಮ ಈಗ ದೇಹಾಭಿಮಾನಕ್ಕೆ ವಶ ಆಗಿದೆ. ಆತ್ಮ ಅಭಿಮಾನಿ ಆಗುವ ಬದಲು ಎಲ್ಲರೂ ದೇಹಾಭಿಮಾನಕ್ಕೆ ವಶ ಆಗಿದ್ದಾರೆ. ಯಾವಾಗ ನೀವು ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆಗುತ್ತೀರೋ ಆಗ ನೀವು ಸ್ವಯಂ ಅನ್ನು ವಿಕಾರಿಗಳು ಎಂದು ಹೇಳಿಸಿಕೊಳ್ಳಲು ಸಾಧ್ಯ ಇಲ್ಲ. ಯಾವಾಗ ನೀವು ಆತ್ಮ ಅಭಿಮಾನಿ ಆಗುತ್ತೀರೋ ಆಗ ಎಂದು ವಿಕಾರದ ವಿಚಾರ ನಿಮ್ಮ ಮನಸ್ಸಿನಲ್ಲಿ ಉತ್ಪನ್ನ ಆಗಲು ಸಾಧ್ಯ ಇಲ್ಲ. ದೇಹಾಭಿಮಾನಕ್ಕೆ ವಶ ಆದಾಗ ಮನಸ್ಸಿನಲ್ಲಿ ವಿಕಾರದ ವಿಚಾರ ಬರುತ್ತದೆ. ನಂತರ ನೀವು ಅನ್ಯರನ್ನು ವಿಕಾರದ ದೃಷ್ಟಿಯಿಂದ ನೋಡುತ್ತೀರಾ, ಅಂದರೆ ಅಪವಿತ್ರ ದೃಷ್ಟಿಯಿಂದ ನೋಡುತ್ತೀರಾ. ದೇವತೆಗಳು ಎಂದೂ ಯಾರನ್ನು ವಿಕಾರಿ ದೃಷ್ಟಿಯಿಂದ ನೋಡಲು ಸಾಧ್ಯ ಇಲ್ಲ. ಜ್ಞಾನದ ಮೂಲಕ ಪುನಃ ನಿಮ್ಮ ದೃಷ್ಟಿ ಬದಲಾಗುತ್ತದೆ. ಸತ್ಯಯುಗದಲ್ಲಿ ಎಂದೂ ಈ ರೀತಿ ಶರೀರವನ್ನು ಪ್ರೀತಿ ಮಾಡುವುದಿಲ್ಲ. ಸತ್ಯಯುಗದಲ್ಲಿ ಎಂದೂ ಕಲಿಯುಗದಂತೆ ಡ್ಯಾನ್ಸ್ ಅನ್ನು ಮಾಡುವುದಿಲ್ಲ. ಸತ್ಯಯುಗದಲ್ಲಿ ದೇವತೆಗಳು ದೇವತೆಗಳನ್ನು ಪ್ರೀತಿ ಮಾಡುತ್ತಾರೆ, ಆದರೆ ದೇವತೆಗಳ ಮಧ್ಯದಲ್ಲಿ ವಿಕಾರದ ದುರ್ವಾಸನೆ ಇರುವುದಿಲ್ಲ. ಅನೇಕ ಜನ್ಮದಿಂದ ನೀವು ವಿಕಾರಿಗಳಾಗಿದ್ದೀರಾ. ಆದ್ದರಿಂದ ಆ ವಿಕಾರದ ನಶೆಯಿಂದ ಮುಕ್ತ ಆಗುವುದು ಬಹಳ ಕಷ್ಟ ಆಗಿದೆ. ಜನ್ಮ ಜನ್ಮಾಂತರದಿಂದ ನೀವು ವಿಕಾರಕ್ಕೆ ವಶ ಆಗಿದ್ದೀರಾ. ಆದ್ದರಿಂದ ಆ ವಿಕಾರದ ನಶೆ ಸಮಾಪ್ತಿಯಾಗುವುದು ಬಹಳ ಕಷ್ಟದ ಮಾತಾಗಿದೆ. ಪರಮಾತ್ಮ ತಂದೆ ನಮ್ಮನ್ನು ನಿರ್ವಿಕಾರಿಯನ್ನಾಗಿ ಮಾಡುತ್ತಾರೆ. ಕೆಲವು ಮಕ್ಕಳು ಜ್ಞಾನ ಮಾರ್ಗದಲ್ಲಿ ಸಂಪೂರ್ಣ ಶಕ್ತಿಶಾಲಿಯಾಗಿ ಉಳಿದುಕೊಳ್ಳುತ್ತಾರೆ. ಕೆಲವರು ಪರಮಾತ್ಮ ತಂದೆಯ ಮೂಲಕ ನಿರ್ವಿಕಾರಿಗಳಾಗಿ ಸಂಪೂರ್ಣ ಶಕ್ತಿಶಾಲಿಯಾಗುತ್ತಾರೆ. ಈಗ ನಾವು ಸಂಪೂರ್ಣ ನಿರ್ವಿಕಾರಿ ಆಗಬೇಕು. ಮೊದಲು ನಾವು ಒಂಟಿಯಾಗಿ ಈ ಸೃಷ್ಟಿಗೆ ಬಂದಿದ್ದೆವು. ಈಗ ಪುನಃ ನಾನು ಒಂಟಿಯಾಗಿ ವಾಪಸ್ ಮನೆಗೆ ಹೋಗಬೇಕು. ನಾನು ಒಂಟಿಯಾಗಿ ಇದ್ದೆ. ಯಾರು ಸಂಪೂರ್ಣ ನಿರ್ವಿಕಾರಿಗಳಾಗಿದ್ದಾರೋ ಅವರನ್ನು ಯಾರಾದರೂ ಸ್ವಲ್ಪ ಮುಟ್ಟಿದರೆ, ಸ್ವಲ್ಪ ಟಚ್ ಮಾಡಿದರೆ ಅವರಿಗೆ ಇಷ್ಟ ಆಗುವುದಿಲ್ಲ. ಅವರು ತಕ್ಷಣ ಹೇಳುತ್ತಾರೆ, ನೀವು ಏಕೆ ನಮ್ಮನ್ನು ಮುಟ್ಟುತ್ತೀರಾ? ನೀವು ನಮ್ಮನ್ನು ಮುಟ್ಟುತ್ತಿದ್ದೀರಾ ಅಂದರೆ ನಿಮ್ಮಲ್ಲಿ ವಿಕಾರದ ದುರ್ವಾಸನೆ ಇದೆ ಎಂದು ಯಾರು ಸಂಪೂರ್ಣ ನಿರ್ವಿಕಾರಿಗಳಾಗಿದ್ದಾರೋ ಅವರು ತಕ್ಷಣ ಹೇಳುತ್ತಾರೆ, ವಿಕಾರಿಗಳು ನಮ್ಮನ್ನು ಮುಟ್ಟಲು ಸಾಧ್ಯ ಇಲ್ಲ. ಈಗ ನಾವು ಗುರಿಯನ್ನು ತಲುಪಬೇಕಾಗಿದೆ. ಅಂದ ಮೇಲೆ ದೇಹದ ಕಡೆ ಸ್ವಲ್ಪ ಕೂಡ ಗಮನ ಇರಬಾರದು. ಈಗ ದೇಹದ ಕಡೆ ಸ್ವಲ್ಪ ಕೂಡ ದೃಷ್ಟಿ ಇರಬಾರದು.
ಈಗ ನೀವು ದೇಹವನ್ನು ನೋಡದೆ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳಬೇಕು ಎಂದು ಈ ರೀತಿ ತಿಳಿದುಕೊಳ್ಳಬೇಡಿ. ನಾನು ಕೇವಲ ಆತ್ಮವನ್ನೇ ನೋಡುತ್ತೇನೆ ಎಂದು ತಿಳಿದುಕೊಳ್ಳಬೇಡಿ. ಆತ್ಮವನ್ನು ನೋಡುವುದೇ ನಿಮ್ಮ ಗುರಿಯಾಗಿದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಸದಾ ಹೇಳುತ್ತಾರೆ, ಮಕ್ಕಳೇ ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಈ ಶರೀರವೊಂದು ವಸ್ತ್ರ ಆಗಿದೆ ಅಥವಾ ಈ ಶರೀರವೊಂದು ಗೊಂಬೆ ಆಗಿದೆ. ಈ ಶರೀರದ ಮೂಲಕ ನೀವು ಪಾತ್ರವನ್ನು ಅಭಿನಯ ಮಾಡುತ್ತೀರಾ. ಕೆಲವರು ಹೇಳುತ್ತಾರೆ ಇವರಲ್ಲಿ ಶಕ್ತಿ ಇದೆ ಎಂದು. ಆದರೆ ಇಲ್ಲಿ ಯಾವುದೇ ಪ್ರಕಾರದ ಶಕ್ತಿಯ ಮಾತಿಲ್ಲ. ಇಲ್ಲಿ ನಾವು ಶಿಕ್ಷಣವನ್ನು ಕಲಿಯುತ್ತಿದ್ದೇವೆ. ಹೇಗೆ ಲೌಕಿಕ ಜಗತ್ತಿನಲ್ಲಿ ಅನ್ಯರು ಶಿಕ್ಷಣವನ್ನು ಕಲಿಯುತ್ತಾರೋ ಅದೇ ರೀತಿ ಇಲ್ಲಿ ನಾವು ಶಿಕ್ಷಣವನ್ನು ಕಲಿಯುತ್ತಿದ್ದೇವೆ. ಪವಿತ್ರತೆಯನ್ನು ಧಾರಣೆ ಮಾಡಿಕೊಳ್ಳುವುದಕ್ಕೋಸ್ಕರ ನೀವೀಗ ಎಷ್ಟೊಂದು ತಲೆಯನ್ನು ಚಚ್ಚಿಕೊಳ್ಳಬೇಕಾಗುತ್ತದೆ. ಪವಿತ್ರರಾಗುವುದೇ ಬಹಳ ದೊಡ್ಡ ಪರಿಶ್ರಮದ ಮಾತಾಗಿದೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಅನ್ಯರನ್ನೂ ಕೂಡ ಆತ್ಮದ ದೃಷ್ಟಿಯಿಂದ ನೋಡಿ. ಈಗ ನೀವು ಪರಸ್ಪರ ಒಬ್ಬರು ಇನ್ನೊಬ್ಬರನ್ನು ಆತ್ಮ ಅನ್ನುವ ದೃಷ್ಟಿಯಿಂದ ನೋಡಿ. ಸತ್ಯಯುಗದಲ್ಲಿ ನೀವೆಲ್ಲರೂ ಆತ್ಮ ಅಭಿಮಾನಿಯಾಗಿ ಇರುತ್ತೀರಾ. ಏಕೆಂದರೆ ಸತ್ಯಯುಗದಲ್ಲಿ ರಾವಣ ರಾಜ್ಯ ಇರುವುದಿಲ್ಲ. ಸತ್ಯಯುಗದಲ್ಲಿ ವಿಕಾರದ ಮಾತು ಇರುವುದಿಲ್ಲ. ಈ ಕಲಿಯುಗದಲ್ಲಿ ರಾವಣ ರಾಜ್ಯ ಇದೆ. ಈ ರಾವಣ ರಾಜ್ಯದಲ್ಲಿ ಎಲ್ಲರೂ ವಿಕಾರಿಗಳಾಗಿದ್ದಾರೆ. ಆದ್ದರಿಂದ ಪರಮಾತ್ಮ ತಂದೆ ಬಂದು ನಮ್ಮನ್ನು ನಿರ್ವಿಕಾರಿಯನ್ನಾಗಿ ಮಾಡುತ್ತಾರೆ. ಯಾರು ನಿರ್ವಿಕಾರಿ ಆಗುವುದಿಲ್ಲವೋ ಅವರು ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ಆತ್ಮ ಪವಿತ್ರ ಆಗದೆ ವಾಪಸ್ ಮೇಲೆ ಹೋಗಲು ಸಾಧ್ಯ ಇಲ್ಲ. ಈಗ ನಾವು ಇಲ್ಲೇ ನಮ್ಮ ಎಲ್ಲಾ ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಳ್ಳಬೇಕು. ಒಂದು ವೇಳೆ ನಮ್ಮ ಖಾತೆಯಲ್ಲಿ ಪಾಪ ಹಾಗೆ ಉಳಿದುಕೊಂಡರೆ ಪುನಃ ನಮ್ಮ ಪದವಿ ಕಡಿಮೆ ಆಗುತ್ತದೆ. ಈಗ ರಾಜ್ಯಧಾನಿ ಸ್ಥಾಪನೆ ಆಗುತ್ತಿದೆ. ಮಕ್ಕಳಿಗೆ ಗೊತ್ತಿದೆ, ಸ್ವರ್ಗದಲ್ಲಿ ಕೇವಲ ಒಂದೇ ಒಂದು ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು. ಸ್ವರ್ಗದಲ್ಲಿ ಕೇವಲ ಒಂದೇ ಒಂದು ಆದಿ ಸನಾತನ ದೇವಿ ದೇವತೆಗಳ ರಾಜ್ಯ ಇತ್ತು ಅನ್ನುವುದು ಮಕ್ಕಳಿಗೆ ಗೊತ್ತಿದೆ. ಅಂದ ಮೇಲೆ ಮೊದಲು ಅವಶ್ಯವಾಗಿ ಕೇವಲ ಒಬ್ಬ ರಾಜ ಮತ್ತು ಒಬ್ಬ ರಾಣಿ ಇರುತ್ತಾರೆ. ನಂತರ ಆ ರಾಜ ರಾಣಿಯ ಮನೆತನ ಇರುತ್ತದೆ. ನಂತರ ಅನೇಕ ಜನ ಪ್ರಜೆಗಳು ಹುಟ್ಟಿಕೊಳ್ಳುತ್ತಾರೆ. ಸತ್ಯುಗದ ರಾಜ ರಾಣಿಗೂ ಮತ್ತು ಸತ್ಯುಗದಲ್ಲಿರುವ ಪ್ರಜೆಗಳಿಗೂ ಸ್ಥಿತಿಯಲ್ಲಿ ಅಂತರ ಅಂತೂ ಇರುತ್ತದೆ ತಾನೆ. ಯಾರಿಗೆ ಪರಮಾತ್ಮ ತಂದೆಯ ಬಗ್ಗೆ ಸಂಪೂರ್ಣ ನಿಶ್ಚಯ ಇಲ್ಲವೋ ಅವರು ಪರಮಾತ್ಮ ತಂದೆಯ ಮೂಲಕ ಸಂಪೂರ್ಣ ಶಿಕ್ಷಣವನ್ನು ಕಲಿಯಲು ಸಾಧ್ಯ ಇಲ್ಲ. ಯಾರಿಗೆ ಪರಮಾತ್ಮ ತಂದೆಯ ಬಗ್ಗೆ ಸಂಪೂರ್ಣ ನಿಶ್ಚಯ ಇಲ್ಲವೋ ಅವರು ಸಂಪೂರ್ಣ ಪವಿತ್ರ ಆಗಲು ಸಾಧ್ಯ ಇಲ್ಲ. ಅರ್ಧ ಕಲ್ಪದ ಪತಿತ ಆತ್ಮರು ಒಂದು ಜನ್ಮದಲ್ಲಿ 21 ಜನ್ಮಕ್ಕೋಸ್ಕರ ಪಾವನ ಆಗುವುದು ಚಿಕ್ಕಮ್ಮನ ಮನೆಗೆ ಹೋಗಿ ಬಂದಷ್ಟು ಸುಲಭ ಅಲ್ಲ. ಮುಖ್ಯ ಮಾತು ಅಂದರೆ ಕಾಮ ವಿಕಾರದ ಮಾತಾಗಿದೆ. ಕಾಮ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಳ್ಳುವುದೇ ಮುಖ್ಯ ಮಾತಾಗಿದೆ. ಕ್ರೋಧದ ಬಗ್ಗೆ ಪರಮಾತ್ಮ ತಂದೆ ಅಷ್ಟೊಂದು ಹೇಳುವುದಿಲ್ಲ. ಕ್ರೋಧ ಅಷ್ಟು ದೊಡ್ಡ ವಿಕಾರ ಅಲ್ಲ. ಯಾವುದಾದರೂ ವ್ಯಕ್ತಿಯ ಕಡೆ ಬುದ್ಧಿ ಜೋಡಣೆ ಆದರೆ ಅವಶ್ಯವಾಗಿ ನಾವು ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಸಾಧ್ಯ ಇಲ್ಲ. ಯಾವಾಗ ಒಬ್ಬ ತಂದೆಯ ನೆನಪು ಬುದ್ಧಿಯಲ್ಲಿ ಪಕ್ಕ ಆಗುತ್ತದೆಯೋ ಆಗ ನಮ್ಮ ಬುದ್ಧಿ ಬೇರೆ ಯಾರ ಕಡೆಯೂ ಹೋಗಲು ಸಾಧ್ಯ ಇಲ್ಲ. ಒಬ್ಬ ತಂದೆಯ ನೆನಪಿನಲ್ಲೇ ಸ್ಥಿತ ಆಗುವುದು ಬಹಳ ಶ್ರೇಷ್ಠ ಗುರಿಯಾಗಿದೆ.
ಇಲ್ಲಿ ಪವಿತ್ರತೆಯ ಮಾತನ್ನು ಕೇಳಿ ಅನೇಕರು ಬೆಂಕಿಯಲ್ಲಿ ಸುಟ್ಟು ಹೋದಂತೆ ಅನುಭವವನ್ನು ಮಾಡುತ್ತಾರೆ. ಅವರು ಹೇಳುತ್ತಾರೆ, ಇಂತಹ ಪವಿತ್ರತೆಯ ಮಾತನ್ನು ಎಂದೂ ಯಾರೂ ಹೇಳಿಲ್ಲ, ಯಾವ ಶಾಸ್ತ್ರದಲ್ಲೂ ಪವಿತ್ರತೆಯ ಮಾತು ಇಲ್ಲ. ಪವಿತ್ರತೆಯನ್ನು ಧಾರಣೆ ಮಾಡಿಕೊಳ್ಳುವುದು ಬಹಳ ಕಷ್ಟ ಎಂದು ಅವರು ತಿಳಿದುಕೊಳ್ಳುತ್ತಾರೆ. ಏಕೆಂದರೆ ನಿವೃತ್ತಿ ಮಾರ್ಗದವರ ಧರ್ಮವೇ ಬೇರೆಯಾಗಿದೆ. ಸನ್ಯಾಸಿಗಳು ಪುನಃ ಪುನರ್ಜನ್ಮವನ್ನು ಪಡೆದುಕೊಂಡು ಸನ್ಯಾಸ ಧರ್ಮಕ್ಕೆ ಹೋಗುತ್ತಾರೆ. ಏಕೆಂದರೆ ಅವರು ಸನ್ಯಾಸಿಗಳಾಗುವಂತಹ ಸಂಸ್ಕಾರವನ್ನು ಜೊತೆಗೆ ತೆಗೆದುಕೊಂಡು ಹೋಗುತ್ತಾರೆ. ಇಲ್ಲಿ ನೀವು ನಿಮ್ಮ ಮನೆ ಅಥವಾ ವ್ಯವಹಾರವನ್ನು ತ್ಯಾಗ ಮಾಡುವ ಅವಶ್ಯಕತೆ ಇಲ್ಲ. ಇಲ್ಲಿ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಭಲೆ ನೀವು ನಿಮ್ಮ ಮನೆಯಲ್ಲೇ ಇರಿ, ನಿಮ್ಮ ಮನೆಯಲ್ಲಿರುವಂತಹ ಅನ್ಯ ಸಂಬಂಧಿಗಳಿಗೆ ತಿಳಿಸಿ, ಈಗ ಇದು ಸಂಗಮ ಯುಗ ಆಗಿದೆ. ಪವಿತ್ರರಾಗದೆ ನೀವು ಸತ್ಯುಗದ ದೇವತೆ ಆಗಲು ಸಾಧ್ಯ ಇಲ್ಲ. ಸ್ವಲ್ಪ ಜ್ಞಾನವನ್ನು ಕೇಳಿದರೂ ಕೂಡ ಅವರು ಸತ್ಯುಗದಲ್ಲಿ ಪ್ರಜೆಗಳಾಗುತ್ತಾರೆ. ಅನೇಕರು ಪ್ರಜೆಗಳಾಗುತ್ತಾರೆ. ಸತ್ಯುಗದಲ್ಲಿ ಮಂತ್ರಿ ಇರುವುದಿಲ್ಲ. ಏಕೆಂದರೆ ಪರಮಾತ್ಮ ತಂದೆ ನಿಮ್ಮನ್ನು ಸಂಪೂರ್ಣ ಜ್ಞಾನಿಯನ್ನಾಗಿ ಮಾಡುತ್ತಾರೆ. ಅಜ್ಞಾನಿಗಳಿಗೆ ಮಂತ್ರಿಯ ಅವಶ್ಯಕತೆ ಇದೆ. ಕಲಿಯುಗದ ಈ ಸಮಯದಲ್ಲಿ ನೋಡಿ, ಒಬ್ಬರು ಇನ್ನೊಬ್ಬರನ್ನು ಹೇಗೆ ಸಾಯಿಸುತ್ತಾರೆ ಎಂದು. ಶತ್ರುವಿನ ಸ್ವಭಾವ ಬಹಳ ಕಠೋರ ಸ್ವಭಾವ ಆಗಿದೆ. ಈಗ ನಿಮ್ಮೆಲ್ಲರಿಗೂ ಗೊತ್ತಿದೆ, ನಾವೀಗ ಈ ಹಳೆಯ ಶರೀರವನ್ನು ತ್ಯಾಗ ಮಾಡಿ ಪುನಃ ಹೋಗಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೇವೆ. ಶರೀರವನ್ನು ತ್ಯಾಗ ಮಾಡಿ ಹೊಸ ಶರೀರವನ್ನು ಧಾರಣೆ ಮಾಡಿಕೊಳ್ಳುವುದು ದೊಡ್ಡ ಮಾತೇನೂ ಅಲ್ಲ. ಜಗತ್ತಿನ ಜನ ಸಾಯುವಾಗ ಬಹಳಷ್ಟು ದುಃಖ ಪಡುತ್ತಾ ಸಾಯುತ್ತಾರೆ. ಈಗ ನೀವು ಸುಖಿಗಳಾಗಿ ಒಬ್ಬ ತಂದೆಯ ನೆನಪಿನಲ್ಲೇ ಶರೀರವನ್ನು ತ್ಯಾಗ ಮಾಡಿ ವಾಪಸ್ ಮನೆಗೆ ಹೋಗಬೇಕು. ನೀವು ಎಷ್ಟು ಜಾಸ್ತಿ ಒಬ್ಬ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ಉಳಿದ ಎಲ್ಲಾ ಮಾತನ್ನು ಮರೆತು ಬಿಡುತ್ತೀರಾ. ನೀವು ಎಷ್ಟು ಜಾಸ್ತಿ ಸಮಯ ಒಬ್ಬ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ಬೇರೆ ಯಾವ ವ್ಯಕ್ತಿಯ ನೆನಪೂ ಕೂಡ ನಿಮಗೆ ಇರುವುದಿಲ್ಲ. ಆದರೆ ಯಾವಾಗ ಪರಮಾತ್ಮ ತಂದೆಯ ಬಗ್ಗೆ ನಿಮಗೆ ಸಂಪೂರ್ಣ ನಿಶ್ಚಯ ಇರುತ್ತದೆಯೋ ಆಗ ಅಂತಹ ಸ್ಥಿತಿಯನ್ನು ರೂಪಿಸಿಕೊಳ್ಳಲು ಸಾಧ್ಯ. ನಿಶ್ಚಯವೇ ಇಲ್ಲ ಅಂದರೆ ತಂದೆಯ ನೆನಪು ಬುದ್ಧಿಯಲ್ಲಿ ಸ್ಥಿರವಾಗಿ ಇರಲು ಸಾಧ್ಯ ಇಲ್ಲ. ಕೇವಲ ಹೆಸರಿಗೆ ಮಾತ್ರ ನಾನು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೇನೆ ಎಂದು ನೀವು ಹೇಳುತ್ತೀರಾ. ಬಾಯಿ ಮಾತಿಗೆ ನಾವು ತಂದೆಯನ್ನು ನೆನಪು ಮಾಡುತ್ತೇವೆ ಎಂದು ನೀವು ಹೇಳುತ್ತೀರಾ. ಪರಮಾತ್ಮ ತಂದೆಯ ಬಗ್ಗೆ ನೀವು ನಿಶ್ಚಯವನ್ನು ಧಾರಣೆ ಮಾಡಿಕೊಳ್ಳದೇ ಇದ್ದರೆ ನೀವು ತಂದೆಯನ್ನು ಹೇಗೆ ನೆನಪು ಮಾಡಲು ಸಾಧ್ಯ? ಪರಮಾತ್ಮ ತಂದೆಯ ಬಗ್ಗೆ ನಿಮಗೆ ನಿಶ್ಚಯ ಇರದೇ ಇದ್ದರೆ ನೀವು ತಂದೆಯನ್ನು ಹೇಗೆ ನೆನಪು ಮಾಡಲು ಸಾಧ್ಯ? ಎಲ್ಲರೂ ಒಂದೇ ರೀತಿ ನಿಶ್ಚಯ ಬುದ್ಧಿ ಉಳ್ಳವರಾಗಲು ಸಾಧ್ಯ ಇಲ್ಲ. ಮಾಯೆ ನಿಶ್ಚಯ ಬುದ್ಧಿ ಉಳ್ಳಂತಹ ನಿಮ್ಮನ್ನು ಸಂಶಯ ಬುದ್ಧಿ ಉಳ್ಳವರನ್ನಾಗಿ ಮಾಡುತ್ತದೆ. ಮಾಯೆ ನಿಮ್ಮ ನಿಶ್ಚಯವನ್ನು ಸಮಾಪ್ತಿ ಮಾಡುತ್ತದೆ. ಮಾಯೆ ಯಾವಾಗ ನಿಶ್ಚಯವನ್ನು ಸಮಾಪ್ತಿ ಮಾಡುತ್ತದೆಯೋ ಆಗ ಮೊದಲು ನಾವು ಹೇಗಿದ್ದೇವೋ ಅದೇ ರೀತಿ ಆಗಿಬಿಡುತ್ತೇವೆ. ಅಂದ ಮೇಲೆ ಪರಮಾತ್ಮ ತಂದೆಯ ಬಗ್ಗೆ ಮೊದಲು ನಮಗೆ ನಿಶ್ಚಯ ಇರಬೇಕು.
ಪರಮಾತ್ಮ ತಂದೆ ನನಗೆ ತಂದೆಯೇ ಅಲ್ಲ ಅನ್ನುವ ಸಂಶಯ ನಿಮ್ಮ ಬುದ್ಧಿಯಲ್ಲಿ ಇದೆಯೇನು? ಬೇಹದ್ದಿನ ತಂದೆ ನಮಗೆ ಜ್ಞಾನವನ್ನು ನೀಡುತ್ತಾರೆ. ಈ ಬ್ರಹ್ಮ ತಂದೆ ಕೂಡ ಮೊದಲು ಹೇಳುತ್ತಿದ್ದರು, ಸೃಷ್ಟಿಯ ರಚಯಿತನ ಬಗ್ಗೆ ನನಗೆ ಗೊತ್ತಿಲ್ಲ ಮತ್ತು ರಚನೆಯ ಬಗ್ಗೆ ನನಗೆ ಗೊತ್ತಿಲ್ಲ ಎಂದು. ಅಂದ ಮೇಲೆ ಬ್ರಹ್ಮ ತಂದೆ ಸ್ವಯಂ ಹೇಳುತ್ತಾರೆ, ನನಗೆ ಈ ಜ್ಞಾನವನ್ನು ಬೇರೆ ಯಾರು ತಿಳಿಸಲು ಸಾಧ್ಯ? ನಾನು 12 ಜನ ಗುರುಗಳ ಬಳಿ ಹೋಗಿದ್ದೇನೆ, ನನಗೆ 12 ಜನ ಗುರುಗಳಿದ್ದರು. ಆ ಎಲ್ಲಾ ಗುರುಗಳನ್ನು ಕೂಡ ನಾನು ಬಿಡಬೇಕಾಯಿತು, ಏಕೆಂದರೆ ಆ ಗುರುಗಳು ನನಗೆ ಜ್ಞಾನವನ್ನು ನೀಡಲಿಲ್ಲ. ಸದ್ಗುರು ಆದಂತಹ ಪರಮಾತ್ಮ ತಂದೆ ಇದ್ದಕ್ಕಿದ್ದಂತೆ ನನ್ನ ಶರೀರದಲ್ಲಿ ಪ್ರವೇಶವನ್ನು ಮಾಡಿದರು. ಆಗ ಬ್ರಹ್ಮ ತಂದೆ ಸ್ವಯಂ ತಿಳಿದುಕೊಂಡರು ಮುಂದೆ ಏನಾಗುವುದಿದೆಯೋ ಏನೋ ಎಂದು. ಗೀತೆಯಲ್ಲೂ ಕೂಡ ಇದೆ, ಅರ್ಜುನನಿಗೆ ಸಾಕ್ಷಾತ್ಕಾರವನ್ನು ಮಾಡಿಸಿದರು ಎಂದು. ಆದರೆ ಇಲ್ಲಿ ಒಬ್ಬ ಅರ್ಜುನನ ಮಾತಿಲ್ಲ. ಈ ಬ್ರಹ್ಮನ ಶರೀರ ಪರಮಾತ್ಮ ತಂದೆಯ ರಥ ಆಗಿದೆ. ಈ ಬ್ರಹ್ಮ ತಂದೆ ಮೊದಲೂ ಕೂಡ ಭಗವದ್ಗೀತೆಯನ್ನು ಓದುತ್ತಿದ್ದರು. ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡಿದರು. ಬ್ರಹ್ಮ ತಂದೆಗೆ ಪರಮಾತ್ಮ ತಂದೆ ಸಾಕ್ಷಾತ್ಕಾರವನ್ನು ಮಾಡಿಸಿದರು. ಅಂದ ಮೇಲೆ ಇಲ್ಲಿ ನಮಗೆ ಜ್ಞಾನವನ್ನು ನೀಡುತ್ತಿರುವಂತವರು ಪರಮಾತ್ಮ ತಂದೆಯಾಗಿದ್ದಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಬ್ರಹ್ಮ ತಂದೆಗೆ ಜ್ಞಾನವನ್ನು ನೀಡಿ ಗೀತೆಯನ್ನು ಓದುವುದನ್ನು ಕೂಡ ಬಿಡಿಸಿಬಿಟ್ಟರು. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಆ ಪರಮಾತ್ಮ ತಂದೆಯೇ ನನಗೆ ಜ್ಞಾನವನ್ನು ತಿಳಿಸಬೇಕು ತಾನೆ ಎಂದು ಬ್ರಹ್ಮ ತಂದೆ ಹೇಳುತ್ತಾರೆ. ಗೀತೆ ನಮ್ಮೆಲ್ಲರಿಗೂ ತಂದೆಯಾಗಿದೆ. ಆ ಒಬ್ಬ ಪರಮಾತ್ಮ ತಂದೆಗೆ ನಾವೆಲ್ಲರೂ ತ್ವಮೇವ ಮಾತಾಶ್ಚ ಪಿತಾ ಎಂದು ಹೇಳುತ್ತೇವೆ. ಅಂದರೆ ಪರಮಾತ್ಮ ತಂದೆ ನೀವೇ ನನಗೆ ತಂದೆಯಾಗಿದ್ದೀರಾ, ನೀವೇ ತಾಯಿಯಾಗಿದ್ದೀರಾ ಎಂದು ಪರಮಾತ್ಮ ತಂದೆಗೆ ಹೇಳುತ್ತೇವೆ. ಅಂದ ಮೇಲೆ ಪರಮಾತ್ಮ ತಂದೆ ರಚಯಿತ ಆಗಿದ್ದಾರೆ. ಪರಮಾತ್ಮ ತಂದೆ ರಚನೆಯನ್ನು ರಚಿಸುತ್ತಾರೆ. ಪರಮಾತ್ಮ ತಂದೆ ನಮ್ಮೆಲ್ಲರನ್ನು ದತ್ತು ತೆಗೆದುಕೊಳ್ಳುತ್ತಾರೆ. ಈ ಬ್ರಹ್ಮ ತಂದೆ ಕೂಡ ನಿಮ್ಮಂತೆ ಪರಮಾತ್ಮ ತಂದೆಗೆ ದತ್ತು ಮಗು ಆಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾವಾಗ ಈ ಬ್ರಹ್ಮ ತಂದೆ ವಾನಪ್ರಸ್ಥ ಸ್ಥಿತಿಯನ್ನು ತಲುಪುತ್ತಾರೋ ಆಗ ನಾನು ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ. ಕುಮಾರಿಯರಂತೂ ಪವಿತ್ರರಾಗಿರುತ್ತಾರೆ. ಕುಮಾರಿಯರು ಪವಿತ್ರರಾಗಿರುವ ಕಾರಣ ಕುಮಾರಿಯರಿಗೋಸ್ಕರ ಈ ಜ್ಞಾನ ಮಾರ್ಗ ಬಹಳ ಸಹಜ ಆಗಿದೆ. ಮದುವೆಯ ನಂತರ ಅನೇಕ ಸಂಬಂಧಗಳು ವೃದ್ಧಿಯಾಗುತ್ತದೆ. ಆದ್ದರಿಂದ ಆತ್ಮ ಅಭಿಮಾನಿಯಾಗಲು ಮದುವೆ ಆದಂತವರಿಗೆ ಬಹಳಷ್ಟು ಕಷ್ಟದ ಅನುಭವ ಆಗುತ್ತದೆ. ಮದುವೆ ಆದಾಗ ಸಂಬಂಧಗಳು ವೃದ್ಧಿಯಾಗುತ್ತದೆ. ಆದ್ದರಿಂದ ಆತ್ಮ ಅಭಿಮಾನಿಯಾಗಲು ಗೃಹಸ್ಥಿಗಳಿಗೆ ಕಷ್ಟದ ಅನುಭವ ಆಗುತ್ತದೆ. ವಾಸ್ತವದಲ್ಲಿ ಆತ್ಮ ಶರೀರದಿಂದ ಭಿನ್ನ ಆಗಿದೆ. ಆದರೆ ಅರ್ಧ ಕಲ್ಪದಿಂದ ನಾವೆಲ್ಲರೂ ದೇಹಾಭಿಮಾನಕ್ಕೆ ವಶ ಆಗಿದ್ದೇವೆ. ಪರಮಾತ್ಮ ತಂದೆ ಬಂದು ಈ ಅಂತಿಮ ಜನ್ಮದಲ್ಲಿ ನಮ್ಮನ್ನು ಆತ್ಮ ಅಭಿಮಾನಿಯನ್ನಾಗಿ ಮಾಡುತ್ತಿದ್ದಾರೆ. ಅಂದ ಮೇಲೆ ಆತ್ಮ ಅಭಿಮಾನಿಯಾಗುವುದು ಈಗ ನಮಗೆ ಕಷ್ಟ ಎಂದು ಅನುಭವ ಆಗುತ್ತದೆ. ಪುರುಷಾರ್ಥವನ್ನು ಮಾಡುತ್ತಾ ಮಾಡುತ್ತಾ ಬಹಳ ಕಡಿಮೆ ಮಕ್ಕಳು ಈ ಪರೀಕ್ಷೆಯಲ್ಲಿ ಪಾಸ್ ಆಗುತ್ತಾರೆ. ಅಷ್ಟರತ್ನಗಳು ಮಾತ್ರ ಸಂಪೂರ್ಣ ಪಾಸ್ ಆಗುತ್ತಾರೆ. ಅಂದ ಮೇಲೆ ನೀವು ಸ್ವಯಂ ಅನ್ನು ಕೇಳಿಕೊಳ್ಳಿ, ನನ್ನ ಬುದ್ಧಿಯ ಲೈನ್ ಪರಮಾತ್ಮ ತಂದೆಯ ಜೊತೆಗೆ ಸಂಪೂರ್ಣ ಕ್ಲಿಯರ್ ಆಗಿದೆ ತಾನೆ? ಒಬ್ಬ ತಂದೆಯ ನೆನಪನ್ನು ಬಿಟ್ಟು ನನಗೆ ಬೇರೆ ಯಾರ ನೆನಪು ಬರುತ್ತಿಲ್ಲ ತಾನೆ ಎಂದು ಸ್ವಯಂ ಅನ್ನು ಕೇಳಿಕೊಳ್ಳಬೇಕು. ಅಂತ್ಯದಲ್ಲಿ ನೀವು ಇಂತಹ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತೀರಾ. ಆತ್ಮ ಅಭಿಮಾನಿ ಆಗುವ ಮಾತಿನಲ್ಲೇ ಬಹಳಷ್ಟು ಪರಿಶ್ರಮ ಇದೆ. ಈಗ ನೀವು ಆತ್ಮ ಅಭಿಮಾನಿ ಆಗುವುದಕ್ಕೋಸ್ಕರ ಬಹಳಷ್ಟು ಪರಿಶ್ರಮವನ್ನು ಪಡಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಜ್ಞಾನದ ಮೂಲಕ ನಮ್ಮ ದೃಷ್ಟಿಯನ್ನು ಪರಿವರ್ತನೆ ಮಾಡಿಕೊಳ್ಳಬೇಕು. ಆತ್ಮ ಅಭಿಮಾನಿಯಾಗಿ ವಿಕಾರದ ವಿಚಾರವನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಯಾವುದೇ ಪ್ರಕಾರದ ವಿಕಾರದ ದುರ್ಗಂಧ ನಮ್ಮಲ್ಲಿ ಇರಬಾರದು. ದೇಹದ ಕಡೆ ಸ್ವಲ್ಪ ಕೂಡ ದೃಷ್ಟಿ ಇರಬಾರದು. ಈಗ ನಾವು ಯಾರ ದೇಹವನ್ನು ಸ್ವಲ್ಪ ಕೂಡ ನೋಡಲೇಬಾರದು. ಸೆಕೆಂಡ್ ಪಾಯಿಂಟ್, ಬೇಹದ್ದಿನ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ಮಾತಿನ ಪಕ್ಕಾ ನಿಶ್ಚಯ ಇರಬೇಕು. ಆಗ ತಂದೆಯ ನೆನಪು ಬುದ್ಧಿಯಲ್ಲಿ ಶಕ್ತಿಶಾಲಿ ರೂಪದಲ್ಲಿ ಧಾರಣೆ ಆಗುತ್ತದೆ. ಮಾಯೆ ನಮ್ಮ ನಿಶ್ಚಯವನ್ನು ಸ್ವಲ್ಪ ಕೂಡ ಅಲುಗಾಡಿಸಬಾರದು ಅನ್ನುವ ಮಾತಿನ ಕಡೆ ಸಂಪೂರ್ಣ ಗಮನ ಇರಬೇಕು. ಇಂದಿನ ವರದಾನ ಆಗಿದೆ ಸೇವಾ ಭಾವನೆಯಿಂದ ಸೇವೆಯನ್ನು ಮಾಡುತ್ತಾ ಪುರುಷಾರ್ಥದ ಮಾರ್ಗದಲ್ಲಿ ಮುಂದುವರೆಯುವಂತವರು ಮತ್ತು ಅನ್ಯರನ್ನು ಮುಂದುವರೆಸುವಂತಹ ನಿರ್ವಿಘ್ನ ಸೇವಾದಾರಿಗಳಾಗಿ. ಸೇವಾ ಭಾವ ಸಫಲತೆಯನ್ನು ಪ್ರಾಪ್ತಿ ಮಾಡಿಸುತ್ತದೆ. ಸೇವೆಯಲ್ಲಿ ಒಂದು ವೇಳೆ ಅಹಂಕಾರದ ಭಾವನೆ ಜಾಗೃತ ಆದರೆ ಅದಕ್ಕೆ ಸೇವಾ ಭಾವ ಎಂದು ಕರೆಯುವುದಿಲ್ಲ. ಯಾವುದೇ ಪ್ರಕಾರದ ಸೇವೆಯಲ್ಲಿ ಒಂದು ವೇಳೆ ಅಹಂಕಾರದ ಭಾವನೆ ಮಿಕ್ಸ್ ಆಗಿದ್ದರೆ ನೀವು ಹೆಚ್ಚು ಪರಿಶ್ರಮವನ್ನು ಪಡಬೇಕಾಗುತ್ತದೆ, ಹೆಚ್ಚು ಸಮಯವನ್ನು ಆ ಸೇವೆಗೋಸ್ಕರ ತೊಡಗಿಸಬೇಕಾಗುತ್ತದೆ. ಆದರೆ ಆ ಸೇವೆಯ ಮೂಲಕ ಸ್ವಯಂಗೆ ಸಂತುಷ್ಟತೆಯ ಅನುಭವ ಆಗುವುದಿಲ್ಲ. ಸೇವಾ ಭಾವನೆ ಉಳ್ಳಂತಹ ಮಕ್ಕಳು ಸ್ವಯಂ ಪುರುಷಾರ್ಥದ ಮಾರ್ಗದಲ್ಲಿ ಎಲ್ಲರಿಗಿಂತ ಮುಂದೆ ಹೋಗುತ್ತಾರೆ ಮತ್ತು ಅನ್ಯರನ್ನೂ ಕೂಡ ಮುಂದುವರೆಸುತ್ತಾರೆ ಮತ್ತು ಅವರು ಸದಾ ಹಾರುವ ಕಲೆಯ ಅನುಭವವನ್ನು ಮಾಡುತ್ತಾರೆ. ಸೇವಾ ಭಾವನೆ ಉಳ್ಳಂತಹ ಮಕ್ಕಳು ಸದಾ ಸ್ವಯಂ ಉಮಂಗುತ್ಸಾಹದಲ್ಲಿ ಇರುತ್ತಾರೆ. ಅವರಲ್ಲಿರುವ ಉಮಂಗುತ್ಸಾಹ ಅವರನ್ನು ನಿರ್ವಿಘ್ನ ಆತ್ಮರನ್ನಾಗಿ ಮಾಡುತ್ತದೆ ಮತ್ತು ಅವರ ಉಮಂಗುತ್ಸಾಹ ಅನ್ಯರ ಕಲ್ಯಾಣವನ್ನು ಮಾಡುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಯಾರು ಅತೀ ಸೂಕ್ಷ್ಮ ಮತ್ತು ಆಕರ್ಷಣೆ ಮಾಡುವಂತಹ ಎಳೆಯಿಂದಲೂ ಮುಕ್ತ ಆಗಿದ್ದಾರೋ ಅವರೇ ಜ್ಞಾನಿ ಆತ್ಮ ಆಗಿದ್ದಾರೆ. ನಾವೆಲ್ಲರೂ ಜ್ಞಾನಿ ಆತ್ಮರಾಗಿದ್ದೇವೆ. ಜ್ಞಾನಿಗಳಾದ ನಾವು ಅತಿ ಸೂಕ್ಷ್ಮ ಎಳೆಯಿಂದ ಸ್ವಯಂ ಅನ್ನು ಮುಕ್ತ ಮಾಡಿಕೊಳ್ಳಬೇಕು ಮತ್ತು ನಮ್ಮನ್ನು ಆಕರ್ಷಣೆ ಮಾಡುವಂತಹ ಸರ್ವ ಎಳೆಗಳಿಂದ ನಮ್ಮನ್ನು ಮುಕ್ತ ಮಾಡಿಕೊಂಡು ಸರ್ವ ಆಕರ್ಷಣೆಯಿಂದ ನಾವೀಗ ಮುಕ್ತ ಆಗಬೇಕು. ನಮ್ಮನ್ನು ಆಕರ್ಷಣೆ ಮಾಡುವಂತಹ ಸೂಕ್ಷ್ಮ ಎಳೆಯಿಂದ ನಾವು ಸ್ವಯಂ ಅನ್ನು ಮುಕ್ತ ಮಾಡಿಕೊಂಡಾಗ ನಾವು ಜ್ಞಾನಿ ಆತ್ಮರು ಎಂದು ಹೇಳಿಸಿಕೊಳ್ಳಲು ಸಾಧ್ಯ ಆಗುತ್ತದೆ. ಒಳ್ಳೆಯದು. Omshanti.